ನೋಡಿ ನೋಡಿರಿ ಫ್ರೆಂಡ್ಸ, ವಿಡಿಯೋ ಸ್ಟಾರ್ಟ್ ಮಾಡೀನಿ ರೀ. ಈಗ ಸ್ವಲ್ಪ ಬೇಳೆ ಸಾರು ಮಾಡ್ತೀನಿ ರೀ. ಕರೆಂಟ್ ಹೋಗ್ಬಿಟ್ಟೈತೆ ರೀ ನಮ್ಮ ಮನ್ಯಾಗ. ಬೇಳೆ ಸಾರು ಮಾಡ್ತೀನಿ ರೀ. ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಟಮಾಟೆ ಅವನ್ನೆಲ್ಲ ಹೆಚ್ಚಿಟ್ಕೊಂಡಿನಿ. ಇವತ್ತು ಶುಕ್ರವಾರ ಅಲ್ರಿ. ನೋಡಿರಿ, ಗ್ಯಾಸ್ ಎಲ್ಲ ಸ್ವಚ್ಛ ಮಾಡ್ಕೊಂಡು ಎಲ್ಲ ನೆಲ ಗಿಲ ಎಲ್ಲ ಬಂಡಿ ಎಲ್ಲ ತೊಳ್ಕೊಂಡು ಪೂಜೆ ಎಲ್ಲ ಮಾಡಿ ಹೇಳ್ರಿ ನನ್ನ ಮಗಳು. ನೋಡಿರಿ, ನಾನು ಈ ಸ್ನಾನ ಮಾಡಿ ಬಂದೆ, ದೀಪ ಹಚ್ಚಿದ್ದು ನೋಡಿರಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಶುಕ್ರವಾರ ಪೂಜೆ ನೋಡ್ರಿ. ನನ್ನ ಮಗಳು ಎಲ್ಲ ಪೂಜೆ ಮಾಡಿ ಎಲ್ಲ ಇದು ಮಾಡಿ ಹೋದ್ಲು. ಸಿದ್ದುನು ಹೋದ್ರಿ. ಅವರು ನಮ್ಮ ಅವರು ಅಪ್ಪಾಜಿಯರು ಈಗ ಹೋದ್ರು ಕೆಲ್ಸಕ್ಕೆ. ಈಗ ನಾನು ವಿಡಿಯೋ ಸ್ಟಾರ್ಟ್ ಮಾಡೀನಿ ನೋಡಿರಿ. ನಂದೆಲ್ಲ ಅರ್ಧ ಕೆಲಸ ಬಗೆಹರಿತ್ರಿ. ಎಲ್ಲ ಸ್ನಾನ ಎಲ್ಲ ಆತು ನಂದು. ಬಟ್ಟೆ ತೊಳೆದಾಕ್ಬೇಕಿನ್ನ. ಇವತ್ತು ಶುಕ್ರವಾರ ಅಲ್ರಿ. ಬರ್ತೇನೆ ನೋಡಂತಳ್ರಿ ಕರೆಂಟ್. ಹ್ಞೂ, ಬಟ್ಟೆ ಎಲ್ಲ ತೊಳೆದಾಕ್ಬೇಕ್ರಿ. ಬಟ್ಟೆ ಅದಾವ್ರಿ ಇನ್ನು. ಒಳಗೆ ಒಂದು ಸ್ವಲ್ಪ ಬೆಳಕು ಬರಲ್ರಿ. ಇಲ್ಲಿ ಏನು ಬೆಳಕು ಜಗ್ಗಿರ್ತೈತ್ರಿ. ಹೊರಗೆ ಹೊರಗೆ ಜಗ್ಗಿರ್ತೈತ್ರಿ. ಇದು ಹಾಲಾಗುತ್ತಲ್ಲ, ಇಲ್ಲೇನು ಜಗ್ಗಿರ್ತೈತ್ರಿ. ರಂಗೋಲಿ ಈ ಥರ ಹಾಕ್ಯಾಳ್ರಿ ಇವತ್ತು. ಹಾಕಿನ ಹಾಕ್ಯಾಳ್ರಿ. ಹೊರಗಿನ ವಾತಾವರಣ ಈ ಥರ ಐತೆ ನೋಡ್ರಿ. ಬಾ ನೀರು ಬರ್ತಾವ ಅಂತ ನಂದು ಅಂದ್ರೆ ನಮ್ಮ ಮನೆಯವ್ರು. ಹಂಗಾಗಿ ಇವನ್ನೆಲ್ಲ ಪಾತ್ರೆ ಇಲ್ಲಿ ತಿಕ್ಕಿಟ್ಟೀನಿ. ಇದನ್ನೆಲ್ಲ ನಾನು ಬೆಳಗ್ಗೆದ ಕೆಲಸ ಎಲ್ಲ ಬಗೆಹರ್ಸ್ಕೊಂಡು ನೋಡ್ರಿ. ಹ್ಞೂ, ಸ್ವಲ್ಪ ಬಿಸಿಲು ಕಮ್ಮಿ ಐತ್ರಿ. ಸ್ವಲ್ಪ ಕಮ್ಮಿ ಐತಿ ನೋಡ್ರಿ ಬಿಸಿಲು. ಹೂವು ಸೇವಂತಿಗೆ ಹೂವು ಬಂದಿದ್ದವು ರೀ ಇಲ್ಲೇ. ಐದು ರೂಪಾಯ್ದು ಹೂವು ತೊಗೊಂಡು ತೊಗೊಂಡ್ವಿ ತೊಗೊಂಡೆ ರೀ. ಹಂಗಾಗಿ ಅವನ್ನ ಇಟ್ಟಾಳ್ರಿ ಆಕಿ. ಸ್ವಲ್ಪ ಬಂಡೆಲ್ಲ ಅಷ್ಟು ಸುಡ್ತಿದ್ದವು ನೋಡ್ರಿ ಬಿಸಿಲಿತ್ತು ಅಂತಂದರೆ. ಈಗ ಒಂದು ಸ್ವಲ್ಪ ಪರವಾಗಿಲ್ಲ ರೀ, ನಡಿತೈತ್ರಿ. ಅಷ್ಟೇನು ಸುಡಲ್ಲ ನೋಡ್ರಿ. ಒಟ್ಟು ಗಾಳಿಲ್ಲ, ಏನೇನು ಇಲ್ಲ ನೋಡ್ರಿ. ಬರ್ರಿ, ಒಳಗೆ ಹೋಗೊಂಬರ್ರಿ. ನೀರು ಬಂತಂದ್ರೆ ಕೆಲಸ ಜೋರಾಗತ್ತೆ ನೋಡ್ರಿ. ಇದು ಸಾಂಬಾರು ಮಾಡಕ್ಕೆ ತೊಗೊಂಡೇನಿ ರೀ. ಸ್ವಲ್ಪ ಮುಲ್ಲಂಗಿ ಇತ್ತಲ್ರಿ, ಇತ್ತು ರೀ, ಅದನ್ನೆಲ್ಲ ತುರಿದು ಇಟ್ಕೊಂಡೇನಿ ರೀ. ಅದನ್ನ ಎರ್ಜಿ ಸ್ವಲ್ಪ ಒಂಚೂರು ನೆನೆ ಹಾಕಿನಿ. ಇಲ್ಲಿ ಅಕ್ಕಿ ನೆನೆ ಹಾಕಿನಿ ರೀ ಅನ್ನ ಮಾಡೋಕೆ. ಆಲ್ಮೋಸ್ಟ್ ಎಲ್ಲ ಈ ಕೆಲಸ ಎಲ್ಲ ಬಗೆಹರ್ಸ್ಕೊಂಡು ನಿಂತೀನಿ ರೀ. ಈಗ ಸಾಂಬಾರಿಗೆ ಇಟ್ಟು ಬಟ್ಟೆ ತೊಳ್ದು ಹಾಕಿ ಬರ್ತೀನಿ ರೀ.
ಸಾಂಬಾರಿಗೆ ಇಟ್ಟು ಹೋದ್ನಂತಂದ್ರೆ ಅದು ವಿಜಿಲ್ ಆಗೋದ್ರಾಗ ನಮ್ಮ ಬಟ್ಟೆ ಹಾಕವ್ರಿ. ಆಮೇಲೆ ಹೊಳ್ಳಿ ಬಂದು ಪಲ್ಯ ಅದನ್ನೆಲ್ಲ ಮಾಡಾಕ. ಸಾಂಬಾರಿಂದ ಏನು ತೋರ್ಸೀನಿ ರೀ ನಿಮ್ಗೆ, ಅದು ಅದು ಹಂಗಾಗಿ ಎಣ್ಣೆ ಏನು ತೋರ್ಸಲ್ಲ ರೀ. ಈಗ ನೋಡಿರಿ, ಸಾಂಬಾರು ಕುದ್ದೈತ್ರಿ ಆಗಲ್ಲಿ, ಇಲ್ಲೇ ಐತ್ರಿ. ಅಷ್ಟು ಸಾಂಬಾರು ಕುದಿಸಿಟ್ಟಿನಿ, ಬ್ಯಾಳೆ ಎಲ್ಲ ಹಾಕಿ ಈಗ ಪುಟ್ಟಿ ಇಟ್ಟೀನಿ. ಸಾಂಬಾರಿಗೆ ಒಗ್ಗರಣೆ ಕೊಡ್ತೀನಿ ನೋಡಿರಿ. ಗ್ಯಾಸ್ ಹಚ್ತೀನಿ, ಪುಟ್ಟಿ ಇಟ್ಟೀನಿ ನೋಡಿರಿ. ಫಸ್ಟ್ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹುರ್ಕೊಂಬಿಡ್ತೀನಿ ರೀ, ರೊಟ್ಟಿ ತಿನ್ನಕ್ಕೆ ಚಲೋ ಆಕ್ಕವು. ಆಮೇಲೆ ಇನ್ನು ಈ ಕಡೆ ಅನ್ನಕ್ಕೆ ಇಡ್ತೀನಿ ರೀ. ಅಕ್ಕಿ ತೊಳೆದಿಟ್ಟಿನಿ ಆಗಲ್ಲೇ, ಅನ್ನಕ್ಕೆ ಇಡ್ತೀನಿ. ಈಚೆ ಕಡೆ ಅನ್ನಕ್ಕಿಟ್ಟೀನಿ ರೀ. ಈ ಕಡೆ ಅನ್ನಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕೀನಿ ರೀ ಅನ್ನಕ್ಕೆ. ಸ್ವಲ್ಪ ಗ್ಯಾಸ್ ಆನ್. ಇವು ರೊಟ್ಟಿ ಒಳಗೆ ತಿನ್ನಾಕ ಮಸ್ತ್ ಆಕವ್ರಿ. ಅದಕ್ಕೆ ಹುರ್ಕೊಳಕತ್ತೀನಿ ನೋಡ್ರಿ. ಸ್ವಲ್ಪ ಎಣ್ಣೆ ಹಾಕ್ತೀನಿ. ಈಗ ಮೆಣಸಿನ್ಕಾಯಿ ಹುರ್ಕೊಂಡೀನಿ ನೋಡ್ರಿ. ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ಉಪ್ಪು ಉದುರಿಸ್ತೀನಿ ರೀ ಅದ್ರ ಮ್ಯಾಗ. ಹ್ಞೂ, ರೊಟ್ಟಿ ಒಳಗೆ ತಿನ್ನಕ್ಕೆ ಮಸ್ತ್ ಆಕವ್ರಿ. ಈಗ ಕಡಾಯಿಗೆ ಎಣ್ಣೆ ಹಾಕೀನಿ ನೋಡ್ರಿ ಸಾಂಬಾರಿಗೆ ಒಗ್ಗರಣೆ ಕೊಡೋಕೆ. ಈಗ ಬೆಳ್ಳುಳ್ಳಿ ಹಾಕೀನಿ ರೀ. ರೆಸಿಪಿಯನ್ನು ಶೇರ್ ಮಾಡಕತ್ತಿಲ್ಲ ರೀ ನಾನು, ನಾನು ಅಡುಗೆ ಮಾಡಕತ್ತೀನಿ ರೀ. ಹಂಗೆ ಅದನ್ನು ನಿಮ್ಗೆ ತೋರಿಸ್ತೀನಿ ರೀ. ಬಟ್ಟೆ ಎಲ್ಲ ತೊಳೆದು ಹಾಕಿ ಬಂದ್ರಿ. ಈಗ ಇದು ಹುಣ್ಸೆಹಣ್ಣಿನ ರಸ ತಲ್ರಿ, ಹುಣ್ಸೆಹಣ್ಣಿನ ರಸ ಹಾಕಿ ನೋಡಿರಿ ಸ ಇದಕ್ಕೆ ಬ್ಯಾಳೆ ಹಾಕೀನಿ ರೀ. ಗ್ಯಾಸ್ ಸಣ್ಣ ಇಟ್ಟೀನಿ. ಈಗ ಅದು ಅದನ್ನು ಅದಕ್ಕೆ ಹಾಕ್ಬಿಡ್ತೀನಿ ರೀ ಒಗ್ಗರಣೆ. ಈಗ ಎಣ್ಣೆ ಖಾರ ಹಾಕಿ ಎಣ್ಣೆ ಒಳಗೆ ಬೇಳೆ ಹಾಕೀನಿ ನೋಡ್ರಿ ನಾನು. ನಮ್ಮ ಮೊನ್ನೆನೇ ಹೇಳಿನಲ್ರಿ ನಿಮ್ಗೆ, ಜಲ್ದಿ ಬ್ಯಾಳೆ ಹಾಕಿ ಬ್ಯಾಳೆಯಿಂದಲೇ ಹಾಕಿಬಿಡ್ಬೇಕ್ರಿ, ಇಲ್ಲಿಕಂತಂದ್ರೆ ಒತ್ತಿ ಬಿಡ್ತೈತ್ರಿ ಅದು. ಹ್ಞೂ, ಇದಕ್ಕೆ ಇದನ್ನು ಈ ಕಡಾಯಿಗೆ ಹಾಕಿ ಇದಕ್ಕೆ ಹಾಕ್ಬಿಡ್ತೀನಿ ಕುಕ್ಕರ್ಗೆ. ಒಳ್ಳೆ ಪುಟ್ಟಿ ಇಟ್ಟೀನಿ ರೀ ನಾನು, ಒಗ್ಗರಣೆ ಕೊಟ್ಟೆ ನಾವು.
ಬೇಳೆ ಹಾಕಿ ನೋಡ್ರಿ. ಈಗ ಸ್ವಲ್ಪ ಉಳ್ಳಾಗಡ್ಡಿ, ಮೂಲಂಗಿ ಒಂದ ಇತ್ತಲ್ರಿ, ಮತ್ತು ಪಲ್ಯ ಆಗಲ್ಲ ಅಂತಂದು ಸ್ವಲ್ಪ ಉಳ್ಳಾಗಡ್ಡಿ ನಾ ಜಾಸ್ತಿ ತೊಗೊಂಡಿ ನೋಡ್ರಿ, ಜಾಸ್ತಿ ಹೆಚ್ಚಿನಿ ರೀ. ಕಡ್ಲೆಬೇಳೆ ಹಾಕೀನಿ, ಜೀರಿಗೆ ಸಾಸಿವೆ ಹಾಕೀನಿ. ಈಗ ಚೆನ್ನಾಗಿ ಕೈ ಆಡ್ಸೋಣ. ತಪ್ಪಲ ಅಷ್ಟೇ ಜಾಸ್ತಿ ತಿಂದ್ಬಿಡ್ತೀವಿ ರೀ ನಾವು, ಹಿಂದಲ್ ಗಡ್ಡೆ ಹಂಗೆ ಉಳ್ಕೊಂಬಿಡ್ತೈತ್ರಿ. ಅದು ಎರಡು ದಿನ ಇಟ್ರೆ ಬಲ್ತು ಬಿಡ್ತೈತ್ರಿ ಅದು, ಅಂದ್ರೆ ಬೆಂಡಾಗಿ ಬಿಡ್ತೈತ್ರಿ. ಅದಕ್ಕೆ ಈ ರೀತಿ ಪಲ್ಯ ಮಾಡಿದ್ರೆ ತುಂಬ ಚಲೋ ಚಲೋ ಆಗತ್ತೆ ನೋಡ್ರಿ, ಮಸ್ತ್ ಆಗತ್ತೆ ನೋಡ್ರಿ ಪಲ್ಯ. ಫ್ರೈ ಅಲ್ರಿ ಅದು ಚೆನ್ನಾಗಿ. ಸ್ವಲ್ಪ ಉಪ್ಪು ಹಾಕಂಡ್ರಿ, ಉಪ್ಪಿನ ಡಬ್ಬಿ ಇಲ್ಲೇ ಐತಿ, ಎಷ್ಟು ಸ್ಟಾರ್ಟ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಒಣ ಖಾರ, ಖಾರ ನೀವು ನೋಡ್ಕೊಂಡು ಹಾಕ್ಯರಿ. ಸ್ವಲ್ಪ ಅರ್ಶಿನ ಪುಡಿ, ಗ್ಯಾಸ್ ಆನ್ ಮಾಡ್ತೀನಿ. ಸ್ವಲ್ಪ ಗರಂ ಮಸಾಲ ಇಷ್ಟು ಹಾಕಿಂದ ಕೈ ಆಡ್ಸನ್ರಿ ಚೆನ್ನಾಗಿ. ಸ್ವಲ್ಪ ಟಮಾಟಿ, ಒಂದು ಟಮಾಟೆ ಹೆಚ್ಚಿ ಹೆಚ್ಚಿದ್ದೀನಿ ನಾನು, ಒಂದು ಟಮಾಟೆ. ಸ್ವಲ್ಪ ಗ್ಯಾಸು ಜೋರಿಡೋಣ. ಪಲ್ಯ ಅಂತೂ ಸೂಪರಾಗಿ ಆಗುತ್ತೆ ನೋಡ್ರಿ ಅದು. ಅಲ್ಲೊಂದು ಮುಲ್ಲಂಗಿ ಗಡ್ಡೆ, ಒಂದು ಆಲೂಗಡ್ಡೆ, ಸ್ವಲ್ಪ ಅದು ಒಂದೇ ಆತಲ್ರಿ. ಅದಕ್ಕೆ ಒಂದು ಆಲೂಗಡ್ಡೆ ಇತ್ತು ರೀ, ನಿನ್ನೆ ಪಲ್ಯ ಮಾಡಿ ಉಳ್ಸಿದ್ನಿ, ಅದನ್ನು ಹಾಕ್ಬಿಟ್ಟು ನೋಡ್ರಿ. ಇದನ್ನ ಚೆನ್ನಾಗಿ ಕೈ ಆಡ್ಸೋಣ. ಚೆನ್ನಾಗಿ ಕಲಸೀನಿ. ಗ್ಯಾಸ್ ನೋಡ್ರಿ, ಸಾಂಬಾರು ಅಂತ ರೆಡಿ ಆತ್ರಿ. ಉಪ್ಪು ಹಾಕಿಲ್ಲಿನ.
ಉಪ್ಪು ಈಗ ಹಾಕ್ತೀನಿ ರೀ. ಈಗ ಉಪ್ಪು ಹಾಕೀನಿ ರೀ. ಸ್ವಲ್ಪ ಕೊತ್ತಂಬರಿ ಇತ್ತು, ಕೊತ್ತಂಬರಿ ಹಾಕೀನಿ. ಕುದಿಲ್ರಿ ಇದು. ಇನ್ನೊಂದು ಸ್ವಲ್ಪ ನೀರು ಹಾಕೀನಿ, ಹುಣ್ಸೆಹಣ್ಣು ಹಾಕೀನಿ. ಕುದಿಲ್ರಿ. ಸ್ವಲ್ಪ ಬೆಲ್ಲ ಹಾಕ್ತೀನಿ ನೋಡ್ರಿ, ಅಷ್ಟು ಬೆಲ್ಲ ನೋಡ್ರಿ. ಕುದಿಯಾಕತ್ತೈತೆ ನೋಡ್ರಿ. ಈ ಕಡೆ ಅನ್ನ ಅಳಬತ್ತೀನಿ. ಇಲ್ಲಿ ಪಲ್ಯ ಹೆಂಗೆ ತೋರಿಸ್ಬೇಕ್ರಿ ನೋಡ್ರಿ. ಪಲ್ಯನ ರೆಡಿ ಐತಿ, ಪಲ್ಯ ಮಸ್ತಾಗೈತೆ ನೋಡ್ರಿ. ಮತ್ತು ಅದಕ್ಕೆ ನಾನು ಬೇರೆ ಏನು ಕೊಬ್ಬರಿ ಅದನ್ನು ಇದನ್ನು ಏನೂ ಹಾಕಿಲ್ಲ ರೀ ನಾನು. ಇಲ್ಲಿ ಮೆಣಸಿನ್ಕಾಯಿನೂ ಹುರಿದಿಟ್ಟೀನಿ. ಇಲ್ಲಿ ಪಲ್ಯ ರೆಡಿ ಆಗೈತಿ. ಇಲ್ಲೇ ಮೊಸರು ಇಷ್ಟು ರೆಡಿ ಆಗೈತಿ ನೋಡ್ರಿ. ಊಟ ಇವತ್ತಿನ ಊಟ ಪಲ್ಯದ ಮ್ಯಾಗ ಮುಚ್ಚಿಬಿಡ. ಸಣ್ಣ ಗ್ಯಾಸ್. ಪ್ಲೇಟ ಮುಚ್ಚಿಬಿಡೋಣ. ಹ್ಞೂ ಎಣ್ಣೆಗೆ ಖಾರ ಹಾಕ್ನಪ್ಪ ಅಂತಂದ್ರೆ ಇದಕ್ಕೆ ಹಾಕಿ ನೋಡ್ರಿ, ಭಾರಿ ಸಖತ್ ಬರ್ತೈತ್ರಿ. ಸ್ವಲ್ಪ ಎಣ್ಣೆ ಎಣ್ಣೆಗೆ ಏನಾರ ನಾವು ಖಾರ ಹಾಕಿ ಮಾಡಿಬಿಟ್ವಿ ಅಂತಂದ್ರೆ ನೋಡ್ರಿ. ಹೊಳ್ಳಿ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಟೈಮು ಆರು ಗಂಟೆಗೆ ಐತಿ ಈಗ. ದೇವ್ರ ಮುಂದೆ ದೀಪ ಹಚ್ಚಿದ್ಲು ಸುಪ್ರಿಯ. ನೀರು ಬಂದಿದ್ವು ಇಷ್ಟೊತ್ತಿನ ತನಕ ಎಲ್ಲ ನೀರು ತುಂಬ ಅದು ಎಲ್ಲ ಅಷ್ಟು ನೀರು ತುಂಬಿ ಪಾತ್ರೆ ಎಲ್ಲ ತಿಕ್ಕೊಂಡು ಕಸ ಗುಡಿಸಿ ಇಷ್ಟೊತ್ತಿನ ತನಕ ಎಲ್ಲ ಕೆಲಸ ಆತು ನೋಡ್ರಿ. ಈಗ ದೇವ್ರ ಮುಂದೆ ದೀಪ ಹಚ್ಚಕತ್ತಾಳ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಿಂಗೆ ನೋಡ್ರಿ ಬ್ಯಾಡ್ರಿ ಫ್ರೆಂಡ್ಸ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ನೋಡ್ರಿ ಉದ್ದಿನ ಕಡ್ಡಿ ಹಚ್ಚಕತ್ತೋಡ್ರಿ. ನೋಡ್ರಿ ನೀರೆಲ್ಲ ಎಲ್ಲ ತುಂಬಿದ್ವಿ, ತುಂಬಿನಿ. ಈಗ ಹೋದವ್ರಿ ಒಂದು ಸ್ವಲ್ಪ ಹೊತ್ತಾತು ಹೋಗಿ ನೀರು ಹೋಗಿ ತಂಬಿಗೆ ಡಬ್ಬಕ್ಕೆ ಬಿಡವ ಅವನ್ನ. ಹೊರಗೆಲ್ಲ ತುಂಬಿನಿ ನೋಡ್ರಿ.
ಎಲ್ಲ ಅವನ್ನಷ್ಟು ಹಾಕಿ ಅವನ್ನೆಲ್ಲ ತಿಕ್ಕ್ಯಂದು ಮತ್ತು ನೀರು ರೂಮ್ನಾಗ ಲೈಟ್ ಹಾಕ್ಬೇಡ, ಬಾಗ್ಲಿಗೆಲ್ಲ ನೀರು ಹಾಕ್ಯಾಳ್ರಿ.